ನಿಮ್ಮ ದ್ರೌಪದಾಗ ಐದು ಮಂದಿ ಗಂಡ್ರದಾರು, ಎಂತಾದ ನಿನ್ನ ಜನ್ಮ ಅಂತ ಕೇಳತ್ಯಾರ ಅವ್ರು.
ಅದಾರು. ಹೇಳ್ತಾರ ಹೇಳ್ತಾರಲ್ರಿ.
ಯಾಕಂದ್ರೆ ಕುಂತಿ ಇದ್ದಕ್ಕೆ ಇವ ಅರ್ಜುನ ಹೋಗಿ ದ್ರೌಪದ ರಾಜ ಇದ್ದವ ಯಜ್ಞ ಇಟ್ಟಿದ್ದತ್ತ.
ಹಾ, ಏನು ಮಾಡ್ಯಾಳ? ಹೌದು ಹೌದು
ದ್ರೌಪದ ರಾಜ ಇದ್ನವ ಸ್ವಯಂವರ ಇಟ್ಟಿದ್ದ.
ಹೌದು.
ಹೌದು.
ಸ್ವಯಂವರದೊಳಗ ಎಲ್ಲರಿಗಿನ ಕರೆಸಿದ್ದ.
ಆವಾಗ ಹೌದಲ್ಲ,
ಅಲ್ಲಿ ಅರ್ಜುನ ಹೋಗಿದ್ದ.
ಹೋದಾಗ ಏನಾಯ್ತು ತಂಗಿ?
ಒಂದು ಮಾತು ಹೇಳಿದಿ, ಪಕ್ಷಿ ಹೊಡಿಬೇಕಾಗಿತ್ತು ಅಂತ ಹೇಳಿದಿ.
ಆಹಾ, ಹೌದು ಹೇಳಿದ್ರಲ್ಲ.
ಅಲ್ಲಿ ಪಕ್ಷಿ ಹೊಡಿದಿದ್ದಿದ್ದಿಲ್ಲ ಪಕ್ಕ.
ಇಲ್ಲ.
ಅದಕ್ಕೆ ಹೇಳ್ತಾನ ತಮ್ಮ ನಿನಗ,
ಹೇಳ್ರಿ ಹೇಳ್ರಿ.
ಹೌದವ,
ಕಂಡ ಬಗಳು ನಾಯಿನ ಬೇರೆ, ಕಾಣ್ಲಾರ್ದ ಬಗಳು ನಾಯಿನ ಬೇರೆ.
ಹೌದು
ಸ್ವಂತ ಓದಿಕೆಸಿಂದ ಹೇಳೋರ ಬೇರೆ,
ಹೌದು.
ಹೌದು,
ಯಾರ ಚೌ ಅನ್ನಟ್ಲೆ ಬವ್ವ ಅಂತೇಳಿ ಬಗಳು ನಾಯಿನ ಬೇರೆ.
ಒವ್ವು ಅನ್ನೋದು ಸುಮ್ಮ.
ಇದು ಬೇರೆ ಇರಲ್ಲ.
ಹೌದು
ಅರ್ಜುನ ಹೋಗಿದ್ದ ಸ್ವಯಂವರದೊಳಗೆ.
ಹೌದು.
ಹೌದು
ಅಲ್ಲಿ ಕೆಳಗ ನೋಡಿ ಮ್ಯಾಲ ಪಕ್ಷಿ ಹೊಡಿಬೇಕಾಗಿತ್ತು ಅಂತ ಹೇಳಿದಿ.
ಹ ಹೇಳ್ತಾರ.
ಪಕ್ಷಿ ಇದ್ದಿದ್ದಿಲ್ಲ, ಮೇನಿನ ಕಣ್ಣಾಗ ಬಾಣ ಹೊಡಿಬೇಕಾಗಿತ್ತು.
ಇಲ್ಲ, ಹೊಡಿಬೇಕಾಗಿತ್ತು ಮೀನಿನ ಕಣ್ಣದ ಮ್ಯಾಲ.
ಹೌದು
ಮೇನಿನ ಕಣ್ಣಿತ್ತು, ಪಕ್ಷಿ ಅಲ್ಲ.
ಅಲ್ಲದ ಪಕ್ಷಿ ಅಲ್ಲಪ್ಪ.
ಅದಕ್ಕ ತಮ್ಮ ಒಂದ್ ಅಗದಾಗಿತ್ತತ್ತ.
ಎದಕ್ಕೋ ಹೆಂಗವ?
ದೊಡ್ಡದ ಒಂದು ಊರಾಗ ಗೌಡ್ರ ಮನಿ ನಟ್ಟ ನಡಬಾರಕ ಇತ್ತತ್.
ಏನಾಗಿತ್ತು? ಹೌದು
ಗೌಡ್ರ ಮನಿ ನಟ್ಟ ನಡಬಾರಕಿತ್ತು.
ಹೌದು.
ಆ ಗೌಡ್ರ ಮನಿ ಒಳಗೆ ರಾತ್ರಿ ತುಡುಗರು ಬಂದು ಹೊಕ್ಕಿದ್ರ, ಬ ಗೇಟ್ ದಾಟಿ ಒಳಗೆ ಜಿಗಿಲತ್ತಿದ್ರ.
ಏನು? ಹೌದು, ಒಳಗೆ ಹೋಗ್ಯಾರ.
ಗೌಡ್ರ ಮನಿ ಮುಂದೊಂದು ದೊಡ್ಡದ ನಾಯಿ ಸಾಕಿದ್ರು ಅವ್ರು.
ಹೌದು.
ಆ ನಾಯಿ ತುಡುಗರು ಬಂದಾರ ಅಂತೇಳಿ ಗೌಡ್ರ ಮನಿ ಒಳಗೆ ಸಾಕಿರೋ ನಾಯಿ ತುಡುಗರು ನೋಡಿ ಅದು ಬಗಳತಿತ್ತ.
ಏನು ಮಾಡ್ತು? ಹೌದು. ಬಗಳಕತ್ತು ಬಗಳಕತ್ತು
ಆ ತುಡುಗರು ಬಂದಾರ ಅಂತೇಳಿ ಗೌಡ್ರು ಸಾಕಿದ ನಾಯಿ ಬಗಳತಿತ್ತು.
ಬಗಳತಿತ್ತು.
ಗೌಡ್ರ ನಾಯಿ ಬಗಳತ್ತೇವ ಅಂತೇಳಿ ಇವು ಕಣದಾಳದ ಸೈರ್ಯದ ನಾಯಿ ಊರ್ ಹೊರಗೆ ಇವು ಬಗಳತಿದ್ವು.
ಇದು ಸೈರ್ಯ ನಾಯಿ. ಇದು ನೋಡಿದ್ರಿ ಊರ್ ಹೊರಗ ಅದು ಬಗಳ ನೋಡಿ.
ಹೌದು,
ಅದು ಕಂಡು ಬಗಳತಿತ್ತು, ಅದು ಬಗಳತಿತ್ತು, ಇದು ಬಗಳತಿತ್ತು.
ಇದು ಅದು ಕಾಣಾರ್ದ ಬಗಳ ನಾಯಿ ಇದು.
ಕಣದಾಳ ನಾಯಿ.
ಅದು ಹೆಂಗ ಮುಂಜಾನೆ ಎದ್ದ ಗೌಡ್ರ ನಾಯಿ ತಿರುಗಾಡ್ಕೋತ ಎಲ್ಲಿ ಬತ್ತು?
ಹೆಂಗವ? ಹಾ ಹೇ, ಮತ್ ಹೊರಗೆ ಬತ್ರಿ ಊರ ಹೊರಗ.
ಈ ಗೌಡ್ರು ಸಾಕಿದ್ದ ನಾಯಿ, ಈ ಕಣದಾಳದ ಸೈರ್ಯದ ನಾಯಿ ಎರಡೂ ಕೂಡಿಸಿ ಹೊರಗೆ ಚರ್ಚೆ ಮಾಡ್ಲಕತ್ತು.
ಹಾ ಹೇ, ಹೌದು. ಹೆಂಗ್ರಿ?
ಅಲ್ಲ, ಮತ್ತು ನಮ್ಮಲ್ಲಿ ತುಡುಗರು ಹೊಕ್ಕಿದ್ರ ನಮ್ಮ ವಾಡಿ ಒಳಗೆ ನಾ ಬಗಳಾಕತ್ತಿದ್ನಿ, ಮತ್ತು ನೀವ್ಯಾಕೆ ಬಗಳತ್ತಿದ್ರು?
ಹಾ ಹೇ, ಹೌದು. ವಾಡ್ಯದಾಗ ಬಂದಿದ್ರು ಬಗಳೀವಿ.
ನಿದ್ದೆ ಮಾಡ್ಕೊಡೋರಾಗಿರೋ ಮಂದಿಗೆ.
ಸುಮ್ ಸುಮ್ಮನೆ ಬಗಳಿರಲ್ಲ ಬೆಳಗನ.
ಆವಾಗ ಇವು ಸೈರ್ಯದ ನಾಯಿ ಏನಂದು, ಏನ್ರಿ ಊರಾಗ ಗೌಡ್ರು ದೊಡ್ಡವ್ರ, ಅವ್ರ ಮನ್ಯಾಗ ಸಾಕಿದ ನಾಯಿ ನೀವು, ಮತ್ತು ನೀವು ಬಗಳದಿ ಅಂದ್ರೆ ನಾವು ಬಗಳವ್ರಲ್ಲೇ.
ಏನಂತವ? ಹಾ ಹೇ, ದೊಡ್ಡವರು ನೀನು ನೋಡ ಹಿಂಗಾಗ್ಯದ ಇದು. ಯಾರ್ಯಾರ ಬಗಳ ನೀ ಮಗ ಬಗಳವ
ಹೌದು ತಮ್ಮ.
ಚೌ ಅನ್ನಂಟ್ಲೆ ವಾವ್ ಅನ್ನೋದು ಮಾಡಬೇಡ, ನಿನ್ನ ಒಳಗೆ ಕುಬಿ ಇತ್ತು.
ಅಣಬೇಡು.
ಹಾ
ಹಾ ಹಾ,
ಪಕ್ಷಿ ನೋಡಿ ಪಕ್ಷಿನ ಹೊಡೆದಾರ ಅಂತ ಹೇಳಿದಿ.
ಹೇಳ್ತಿದಿ.
ಬೇಕಂದ್ರೆ ಇನ್ನೇమి ನಿನಗೆ ಇದ್ರ ಉದಾಹರಣೆ ಹೇಳ್ತೀನಿ.
ಹಾ ಹಾ, ಏನಮ್ಮ ಹೇಳ್ರಿ ಮತ್ತೆ.
ಅಲ್ಲಿ ಪಕ್ಷಿ ನೋಡಿ ಹೊಡಿದಿದ್ದಿದ್ದಿಲ್ಲ, ಕೆಳಗ ಎಣ್ಣೆ ಕಡಾಯಿ ಇತ್ತು.
ಅಲ್ಲ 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 ಅಲ್ಲ, ಮೀನಾ ಎಣ್ಣೆ ಕಡೆ ಇತ್ತು, ಕುದಿಲಾಕಿಟ್ಟಿದ್ರು
ಎಣ್ಣೆ ಕಡಾಯಿ ಒಳಗ ತೆಳಗ ನೋಡಿ ಅದು ನಡಬಾರಕ್ಕೊಂದು ಚಕ್ರ ಇತ್ತು, ಮತ್ ಮೇನ ತಿರುಗುತ್ತಿತ್ತು.
ನೋಡಿ. ಮ್ಯಾಲ ಹೊಡಿಬೇಕು ಬಾಣ. ಚಕ್ರ ಇತ್ತು, ಚಕ್ರ ತಿರ್ಗತಿತ್ತು.
ತೆಳಗ ನೋಡಿ ಯಾವ ಬಾಣ ಹೊಡಿತಾನಲ್ಲ, ಮೇನಿನ ಕಣ್ಣಾಗ ಹೋಗಿ ನಡ್ಬೇಕದ.
ಹೊಡಿತಾನ ನಡಬೇಕು.
ಅಂದ್ರ ನನ್ನ ಮಗನ ಕೊಡ್ತಾನ ಅಂತೇಳಿ ಅವ ಸವಾಲಿಟ್ಟಿದ ದ್ರೌಪದ ರಾಜ.
ಹೌದು, ಖರೆ ಅದ.
ಇವತ್ತ ನನಗೆ ಹ್ಯಾಣ್ತಿ ಬ್ಯಾಡ ಅತ್ತಿ ಹೇಳವನು ನೀನ.
ಯಾರ ಹೇಳ್ತಾನ?
ಆ ಹ್ಯಾಣ್ತಿ ಬ್ಯಾಡ ನಾವ ನಮ್ಮ ಅಪ್ಪ ಕೂತ್ಕೊಂಡ ಮನ್ಯಾಗ ಹೆಣ್ಣು ಕುಡ್ದೈತಿ ಅತ್ತ ಬರ್ರಿ ಅಂದಾಗ ಹ್ಯಾಣ್ತಿ ಬ್ಯಾಡತ್ತ ನಾವ್ ನೀ ಅಲ್ಲಿ ಅದಕ್ಕೆ ಜಗ್ಸಲಕ್ಕ ಬರ್ತಿದ್ದೇನ ಕೈಯಾಗ ಬಿಲ್ ಬಾಣ ತಗೊಂಡ.
ಹೌದು. ಅನಾಮ. ಹೌದು. ಅಂದಾಗ ನೀನು ಹೌದು ಬಂದ ನೋಡಿ
ಇವ್ ಬರ್ಲಿಕ್ಕ ಏನಾತ,
ಹಾ
ಹೆಂಗ
ಉಪ್ಪುಂಡಿರು ಕಾಯಾಗ ಗಪ್ಪ ಕುಂಡಿರ್ಬೇಕಲ್ಲ.
ಅದ ಹೆಂಗ್ ಕುಂಡಿರ್ತದ ಶರೀರ?
ಆ ಮನಿ ಪೋ ಈ ಮನಿ ಪೋ, ಇಲ್ಲಿ ಜಿಗಿ ಅಲ್ಲಿ ಜಿಗಿ, ಅದ್ರಾಗ ಜಿಗಿ ಇದ್ರಾಗ ಜಿಗಿ.
ಹಾ, ಸಿಗಬಾರ್ದು ಸಿಕ್ಕ ಬೆನ್ನಾಗಿ ಅಡ್ಡ ಕಾಲು ಬರ್ತಾನೆ ಒದಿ ಅಲ್ಲಿಗೆ ಬರ್ತದ.
ಅದಕ್ಕೆ ತಮ್ಮ ಯಾವ ಈ ದ್ರೌಪದನ ಕರ್ಕೊಂಡು ಅರ್ಜುನ್ ಹೋದತ್ತ.
ಹಂಗ ಆಗ್ತದ. ಆ ಏನಾಗ್ತದ?
ಹೋದಾಗ ಅವು ಕೂತಿಳತ್ತ ಕುಂತಿ.
ಹೌದು. ಕುಂತಿ
ಕುಂತಿ ಕೂತಾಗ ಅವಾಗ ಹೇಳ್ದತ್ತಿವ, ಇವ ನಾವೊಂದು ಹೆಣ್ಣು ತಂದದೀವು.
ಏನಂತ ಹೇಳವ? ಹೌದು.
ಅವಾಗ ಅವು ಏನು ಕೇಳಿಸ್ತತ್ತ, ನಾವ ಹಣ್ಣು ತಂದದೀವಿ.
ಹೆಣ್ಣ ಹಣ್ಣು ತಂದಿ ಒಂದಂಗ ಆಯ್ತತ್ತ.
ಅವಾಗ ತಾಯಿ ಅಂದಳತ್ತ, ಯಪ್ಪ ದಿನನಿತ್ಯ ನನ್ನ ಮಕ್ಕಳು ತಿಂದಂಗೆ ತಂದಿರು ಹಂಗ ತಂದಿರ್ಬೇಕ ಹಣ್ಣ, ಐದು ಮಂದಿ ಹರಿದಂಚ್ಕೊಂಡು ತಿನ್ರಿ ಅಂದಾಗ ಐದು ಮಂದಿ ಕೂಡಿ ಈಕಿಗೆ ಭೋಗ ಕೊಡಬೇಕಾತು.
ಏನಂತ? ಹಾ ಹಾ ಹೌದು. ಸರಿ ಅಣ್ಣ. ಹೌದು, ಹಂಚ್ಕೊಂಡ್ ತಿಂದ್ರಿ ಅಂದಾಳತ್ರಿ. ಹಾ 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 ಹಾ
ನಿಂದ ಎಂಥ ಜನ್ಮ ಅಂದಿ.
ಹೇಳ್ತಾನ.
ಕುಂತಿ ಅಂದಗಳಿಗಿಲೆ ಮಾತ್ರ ಐದು ಮಂದಿ ಗಂಡ್ರೆ ಆಕಿನ ಆಳ್ಬೇಕಾಗಿಲ್ಲ.
ಹಾ ಹಾ ಹೌದು.
ಆಕಿ ಅವತಾರದೊಳಗೆ ಬ್ಯಾರೆ, ಕೈಲಾಸದೊಳಗೆ ಒಂದು ದಗದು ಬೇರೆ ಆಗೈತಿ.
ಏನಾಗಿತ್ತವ ಅಲ್ಲಿ?
ಬರೇ ಕುಂತಿ ಹೇಳಿದ ಮಾತಿಗೆ ಅಟ್ಟವ್ರ ಆಳಿಲ್ಲ.
ಆಳಿಲ್ಲ.
ಅದಕ್ಕೆ ಹೇಳ್ತಾರೆ, ನಾವು ಮಾಡಿರೋ ಕರ್ಮ ಧರ್ಮ ನಮ್ಮನ್ನ ಎತ್ತಿ ಹಿಡಿತೈತಿ.
ಏನಂತ? ಎತ್ತಿ ಹಿಡಿತದ
ಪಾರ್ವತಿ ಅವತಾರ ಇದ್ದಾಗ ಕೈಲಾಸದೊಳಗೆ ಒಂದು ದಗದಾಗಿತ್ತು.
ಇದ್ದಾಗ ಹ್ಮ್
ಏನಾಗಿತ್ತು ತಂಗಿ?
ಒಂದು ಆಕಳ ಬೆದಿ ಮಾಡಿ ಮುಂದೆ ನಡೆದಿತ್ತು.
ಹೌದ್ರಲ್ಲ?
ಅದಕ್ಕೆ ಐದು ಹೋರಿ ಬೆನ್ನು ಹತ್ತಿ ನಡೆದಿದ್ದು.
ಹೌದು ಹೌದವ.
ಪಾರ್ವತಿ ಕಿಟಕಿಯಂದ ನಿಂತು ನೋಡಿ ನಗಲಾಕತ್ತಳು.
ಅವಾಗ ಏನಾಯ್ತ್ರಿ?
ಏನ ಚೀಸ್ ಬತ್ತ ಯವ್ವ, ಒಂದು ಆಕಳ ಐದು ಹೋರಿ ಬೆನ್ನು ಹತ್ಯಾವ, ಎಂತಾದಿದು ಅಂತೇಳಿ ನಕ್ಕಳಕಿ.
ಹೌದು. ಹಾ ಹೌದಲ್ಲ? ನಕ್ಕಾಗ ಏನಾಯ್ತವ?
ಆಕೆ ನಕ್ಕದಕ್ಕಾಗಿ ಆ ಆಕಳ
ಹಾ
ಏನಂತದ?
ಹೊಳ್ಳಿ ತಿರುಗಿ ನಿಂತು ಹೇಳ್ತೈತಿ ಪಾರ್ವತಿಗೆ,
ಏನಂತ ಹೇಳ್ತಾಳು?
ನೋಡವ್ವ ನೀನು ತ್ರಿಕಾಲ ಜ್ಞಾನಿ, ಹಿಂದೊಂದು ಮುಂದಿಂದು ಎಲ್ಲ ತಿಳಿದಕ್ಕಿ, ನಾನು ಮೂಕ ಪ್ರಾಣಿ, ನನಗರು ಇಲ್ಲ, ನನಗ ಐದು ಹೋರಿ ಬೆನ್ನು ಹತ್ಯಾವ ಹೇಳಿ ಇಂಥ ಕೈಲಾಸದೊಳಗೆ ನೀ ನೋಡಿ ನನ್ನ ನಕ್ಕದಿ,
ಹೌದು. ಖರೆ ಐತ್ಲ? ಹೌದ್. ಇಲ್ಲ.
ನಕ್ಕಿದಿ.
ನಕ್ಕಿದ್ದಿ.
ನನಗೆ ಹೆಂಗ ಐದು ಹೋರಿ ಬೆನ್ನು ಹತ್ಯಾವ ಹೇಳಿ
ಹೌದು.
ಹೌದು.
ನನ್ನ ನೋಡಿ ನೀ ನಕ್ಕಿಯಲ್ಲ,
ಹಾ
ಹಾ
ನಿನಗೂ ಐದು ಮಂದಿ ಗಂಡ್ರಾಗ್ಲಿ ಅಂತೇಳಿ ಆಕಳ ಶ್ರಾಪ ಕೊಟ್ಟಿತ್ತು.
ಹಾ ಹೌದು.
ಆ ಮಾತಿಗಾಗಿ ಬಂದು ದ್ರೌಪದಾಗ ಐದು ಮಂದಿ ಗಂಡ್ರಾಗಬೇಕಾತ ತಮ್ಮ.
ಹಾ
ಹೌದು ಹೌದವ್ವ.
ನಿನಗ ಗೊತ್ತಿಲ್ಲ,
ಇಲ್ಲ.
ಗುರುತಿಲ್ಲ.
ಸಾಕ್ಷಾತ್ ಧರ್ಮರಾಜ ಅವಂಗ ಮಾತ್ರ ಗೊತ್ತಿತ್ತಿಕ್ಕಿದ ಪಾರ್ವತಿ ಅವತಾರ ಐತಿ ಅಂತ ಹೇಳಿ.
ಹೌದು ಹೌದು.
ಹೌದು.
ಪಾರ್ವತಿ ಅವತಾರ ಐತಿ ಅಂತ ಗೊತ್ತಿದ್ದದಕ್ಕಾಗೇನ
ಏನ್ ಮಾಡ್ತಿದ್ದ?
ಹಾ
ಆಕಿದ ಕಾಲು ಬೀಳ್ತಿದ್ದವ.
ದಿನ ನಸಿಕಿನಾಗಿ ಅದು ಕಾಲು ಹಿಡ್ಕೋತಿದ್ದ.
ಎದಕ್ಕ ವಿರಾಟ ಅವತಾರ ತಾಳ್ತಿದ್ದಳಾಕಿ, ನ್ಯಾಯ ಅನ್ಯಾಯದ ತಕಡಿ ತೂಗಿಸ್ತಿದ್ದಳ.
ಎದಕ್ಕಾಗಿ? ತಾಳ್ತಿದ್ಲು ತಾಯಿ, ತಾಳ್ತಿದ್ಲು. ಆಕಿ ಕೈಯಾಗಿತ್ತು.
ಹೆಂಗ ಒಂದ್ ಒಬ್ಬ ಗಂಡನ ಸಂಗಟ ಭೋಗ ಕೊಟ್ಟಳಂದ್ರೆ ಅಗ್ನಿ ಒಳಗ ಆಹುತಿಯಾಗಿ ಮತ್ತೆ ಯೌವನದ ಹುಡುಗಿಯಾಗಿ ಮತ್ತೆ ಪುನರ್ಜನ್ಮ ಎದ್ದು ಬರ್ತಿದ್ದಳಾಕಿ.
ಹೆಂಗ? ಏನ್ ಮಾಡ್ತಿದ್ಲು? ಹಾಗೆ ಪುನರ್ಜನ್ಮ ಬರ್ತಿದ್ಲು. ಖರಿ ಅದ, ಖರಿ ಅದ ಮಾತಾ.
ಹೌದು ಹೌದು.
ಅಕ್ಕಿ ಅವತಾರ ನಿನಗ ಆಗಂಗಿಲ್ಲ, ಅಟ್ ತಾಕತ್ ಅಕ್ಕಿಯಲ್ಲಿ ಇತ್ತು ಅಂತ ಧರ್ಮರಾಜ ಲಾಗ ಹೊಡೆದಕ್ಕಿ ಕಾಲು ಬೀಳ್ತಿದ್ದವ ಧರ್ಮರಾಜ,
ಆಕಿ ಶಕ್ತಿ ಅಷ್ಟಿತ್ತು, ಐತಿ ಶಕ್ತಿ ಐತಿ, ಖರಿ ಅದ. ಲಾಗ ಹೊಡೆದಾನ ದಿನನಿತ್ಯ
ಹಾ
ಇವ ಕಣದಾಳದವ ಪೋತರಾಜ.
ಮಾಡ್ಯಾನ.
ಏ ಚಲೋ ಬಂದಾನ ಭೂತರಾಜ ಇಲ್ಲಿ ಮುಚ್ಚುಂಡಿ ಊರಿಗೆ.
ಎಲ್ಲಿದೋ ನೀನು ನನ್ನ ಮುಂದೆ ನಿಂತುಕೊಂಡ ಮೈಯೆಲ್ಲ ಲಡ್ಡು ಕಸ್ಕೊಳ್ಳೋ ಕಂಪನಿ
ಹೌದು ಹೌದಲ್ಲ,
ಕಳಂಗ್ ಕಳಂಗ್ ಕಳಂಗ.
ಹಗ್ಗ ಹೊಸಿಲಕ್ ಹಚ್ಚತಿಯನ?
ಹಾ ಹಾ
ಬಡ್ಕೊಳ್ಳಿಲ್ಲ,
ಬಡ್ಕೊಳ್ದ ಬಡ್ಕೊಳ್ದ ನೋಡಿ ನನ್ನ ಮುಂದೆ ನಿಂತುಕೊಂಡು
ಬಡ್ಕೊಳ್ಳಿ.
ಹೊಡಿ ಪಟ್ಟ
ಮೈಯಾಗಿನ ರಗತ ಸೋರ್ತಕ ಬಡ್ಕೊಳ್ದೆ.
ತುಂಬ ಬಡ್ಕೊಳ್ಳದೆ ಬಡ್ಕೊಳ್ಳದೆ
ಹೌದು,
ಯಾಕೋ ಎದ್ರ ಸಂಬಂಧ ಬಡ್ಕೋತಿ ಅಲ್ಲಿ ಒಳಗೆ?
ಅತ್ತ ಬರೀ ಯಾಕೋ?
ಬ ನೋಡು, ಇದೊಂದು ಮಾತು ಕೇಳೋನು.
ಹಾ ಯಾಕ ಏನ್ ಮಾಡ್ತಾರ ಹೋತ್ ರಾಜ?
ಈಗ ದ್ಯಾಮೋನ ಮುಂದೆ ಪೋತ್ರಾಜ ಕೈಯಾಗ ಒಂದು ಬಾರ್ಕೋಲ್ ಅಂತ ದೊಡ್ಡದ ಅಲ್ಲಿಗೆ ಇಲ್ಲಿಗೆ ಹಗ್ಗ ತಗೊಂಡು ಮೈಯೆಲ್ಲ ಬಡ್ಕೋತಾನ.
ಲಡ್ಡ ಲಡ್ಡ ತನ್ನ ತನ್ನ ಕಡಲ್ಲ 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 ಅದ್ರ ಸಂಬಂಧ ಬಡ್ಕೊತಾನ.
ಏನು ಕಾರಣಕ್ಕೆ ಬಡ್ಕೋತಾನೋ ಆಕಿಗೆ ಅವಂಗ ಏನು ಸಂಬಂಧ?
ಯಾಕ
ಮತ್ತ ಇನ್ನೊಂದು ಪದ ಹೇಳ್ರವ್ರು, ವಲ್ಲಾದ ಗಂಡನ ಒಳಗೆ ಯಾಕೆ ಇಟ್ಟುಕೊಂಡೆ ತೆಗೆದು ಒಗ್ಯಾಕ ಹುಡುಗಿ ಅಂತ ಹೇಳಿದಿ.
ಮತ್ತೇನ್ ಹೇಳ್ದನ್ರಿ? ಒಂಡಿ ಹಾ ಹಾ ಅಂತಾನ ಹೇಳ್ತಾನ ನಮ್ಮ ಸೂರ್ಯ ಮಾಸ್ತರ.
ಸೂರ್ಯ ಹೇಳ್ತಾನು.
ಬೆಳ್ಳಿ ಕಾಲುಂಗ್ರ ಅವನಿಂದ ಇಟ್ಟಿ, ಗುಳ್ಳ ಕಾಲುಂಗ್ರ ಅವನಿಂದ ತೊಟ್ಟಿ.
ಇಟ್ಟಿದಿ ಹೌದು.
ಅದಕ್ಕೆ ತಮ್ಮ ವಲ್ಲಾದ ಗಂಡನ ಒಳಗೆ ಯಾಕ ಇಟ್ಟುಕೊಂಡಿ ಅಂತ ಕೇಳತ್ಯಾರ.
ಹೆಂಗ ಕೇಳ್ತಾನ ಕೇಳ್ತಾನ
ಹೌದು
ಅದಕ್ಕೆ ಏನು ಹೇಳ್ಯಾರ ಕವಿಗಳು?
ಏನಂತ?
ಘಾತಕ ಗಂಡನ ಯಾತಕ ನಂಬಬೇಕ, ಏನು ಸುಖ ಉಳ್ಳಾಕ?
ನಂಬಬೇಕ ಉಳ್ಳಾಕ
ಹೌದು ಹೌದು.
ಮದುವೆ ಹೆಂಡತಿಗೆ ನಂಬಿಕೆ ಇಟ್ಟಿರಬೇಕ, ಹಾ ದುಡಿದ ತಂದ ಹೊಟ್ಟಿಗೆ ಹಾಕ್ತಿರಬೇಕ.
ಬೇಕ. ಹೌದು ಹಾಕ್ತಿರಬೇಕ.
ಮದುವೆ ಹೆಂಡತಿ ಮನ್ಯಾಗ ಇರ್ಲಾಕಾಗಿ ಹೊರಗ ಹೆಂಗಸ್ರ ಮ್ಯಾಲ ಮನಸ್ಸು ಮಾಡ ಗಂಡನ
ಏನ್ ಮಾಡ್ಯಾನ? ಏ
ಗಂಡನ
ಮುಕ್ಕಳಿ ಮುಕ್ಕಳಿ ಒದಿತಿರ್ಬೇಕ,
ಒದಿತಿರಬೇಕ.
ಹೌದು ಹೌದು ಹೌದು,
ಘಾತಕ ಗಂಡ ಯಾತಕ ಇರಬೇಕಾ? ಏನು ಸುಖ ಉಣಬೇಕಾ?
ಏನು ಸುಖ ಉಳ್ಳಾಕ?
ಖರೆ ಖರೆ.
ತಮ್ಮ ಯಾವ ಗಂಡ
ಹೌದು. ಯಾವ ಗಂಡ?
ಒಲ್ಲಾದ ಗಂಡನ ಒಳಗೆ ಯಾಕಂದಿಲ್ಲ, ಅದು ಒಲ್ಲಾಗೈತೆ ಅಂತೇಳಿ ಅಂದಿಲ್ಲ.
ಹಾ ಹಾ ಇಲ್ಲ.
ಒಳಗಿನ ಗಂಡ ಯಾವ?
ಯಾವ
ಈ ಶರೀರ ಒಳಗ ಜೀವಾತ್ಮನ ಅಂತವನೇ ಗಂಡ.
ಗಂಡದಾನ?
ಶರೀರ ಅನ್ನುವಂಥದ್ದು ಒಂದು ಹೆಣ್ತಿ.
ಹೆಂಡತಿ.
ಹೌದಲ್ಲ,
ಏನಿ ಕರ್ಮ ಕಳ್ಕೊಲಕ್ ಬಂದ ನೀನಾಗೆ ಬಂದದಿಯೋ, ನಾ ನೀ ಬೇಕತ್ ನಾ ಬಂದಿಲ್ಲ.
ಹೌದು. ಇಲ್ಲ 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 ಇಲ್ಲ.
ಇಲ್ಲ.
ಈಗ ಒಬ್ಬಗ ಮುಚ್ಚಂಡಿ ಊರಾಗ
ಏನು? ಹೌದು
ಹಾ
ನಾಲ್ಕು ದಿವ್ಸ ಇರ್ಲಾಕ ಬಾಡಿಗೆ ಮನಿ ಕೊಡ್ಬೇಕಾಗೈತಿ.
ಹೌದು, ಬಾಡಿಗೆ ಬೇಕಾಗ್ಯದ ಅವನಿಗೆ.
ಬೇಕಲ್ಲ.
ಬಂದವ ಏನು ಕೇಳ್ತಾನೋ, ನಾ ನಾಲ್ಕು ದಿವ್ಸ ಬಾಡಿಗೆ ಇರಾವದೇನ್ರಿ, ಮನಿ ಐತೇನ ಅಂತ ಕೇಳ್ತಾನವ.
ಏನು ಕೇಳ್ತಾರೋ? ಹೌದು ಕೇಳ್ತಾರೋ.
ಮನಿ ತಮ್ಮ, ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತೈತಿ.
ಹಾ ಹಾ ಬರ್ತೈತಿ.
ಹಂಗ ನೋಡ, ನನ್ನ ಶರೀರ ಇದ್ದಾಗ ನನ್ನ ಜೀವಾತ್ಮ ಅನ್ನುವಂಥ ಗಂಡ ಒಳಗ್ ಕುಂಡ್ರಲಾಕ ಬರ್ತೈತಿ.
ಖರಿ ಅದ. ಹಾ ಹಾ ಖರಿ ಅದ.
ಮನ್ ನಾನ ಇರ್ಲಿಕ್ಕ ನೀ ಎದ್ರಾಗ ಕುಂಡಿರ್ತಿ, ನಿನ್ನ ಕೆಲಸ ಇಲ್ಲ.
ಹಾ ಹಾ ಇಲ್ಲ ಇಲ್ಲ ಮನಿ ಐತಿ.
ಮೊದಲ ನಾ, ಆಮ್ಯಾಲ ನೀ, ನನ್ನಿಂದ ನೀ, ನಿನ್ನಿಂದ ನಾ ಅಲ್ಲ.
ಹಾ ಹಾ ನೀ ನೀನು ಅಲ್ಲ ಅಲ್ಲ ಅಲ್ಲ.
ನಡೀರಿ ಸಣ್ಣಂಗಿನ ಅಪ್ಪ ಬಾಳ ದೊಡ್ಡವ.
ಹೋಗ್ಲಿ ಹೋಗ್ಲಿ. ಅಪ್ಪ ದೊಡ್ಡವ ಹೊಡಿ.
ಹೌದಲ್ಲ,
ಅಪ್ಪ ಬಾಳ ದೊಡ್ಡವಂತ ನನಗ ನೀನು
ಹೇಳದೀದಿ.
ಹೌದು.
ಹೌದವ್ವ.
ತಮ್ಮ ಅಪ್ಪನ ಸುದ್ದಿ ತಗದ ಕೊಡವೆ ನಿಮ್ಮ
ನಿನ್ನ ಕೈಯಾಗ ಆ
ಪಿನ್ನ ಹಚ್ಚಾಗ ನೋಟ ಪರ್ಕ ಆಗಿದೆ ಹೋಗ್ಯದ ಕಾಕಾಗ.
ಆ
ಅದಕ್ಕ ಪಿನ್ನ ಹಚ್ಚಿ ಪಟಕನ ಸೈಡ ಕೊಡ್ರಪ್ಪ ನನಗ.
ಈಗ ಆ
ಏ ಅಪ್ಪ ಬಾಳ ದೊಡ್ಡವಂತ ನನಗ
ನೇತ ನನಗ
ಹೇಳದೀದಿ. ಹೌದಲ್ಲ.
ಏ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳು, ಮಗಳ ಮ್ಯಾಲ ಮನಸ ಮಾಡಬಾರ್ದಪ್ಪ.
ಕೇಳು ಹೆಂಗ
ಕೇಳು
ಆವಾಗ ಗಾಗಿಯಾಗ
ನಿಮ್ಮ ಅಪ್ಪನ ಸುದ್ದಿ ತಮ್ಮ ನಿನಗ ನಾನು
ಹೇಳದೀನಿ. ಹೌದ್ರಿ.
ಏ ಚಂದ್ರಗುಪ್ತ ಅರಸ ಎದ್ದೋ ಆಗಿನ
ಅಳಿಯಾಗ ಆ
ಚಂದ್ರಗುಪ್ತ ಅರಸನ ಹೆಂಡತಿ ಎದ್ದಳ ಅವನ
ಮನಿಯಾಗ ಆ
ಆಕಿ ಮೂರ ತಿಂಗಳ ಹೊಟ್ಲಿ ಎದ್ದಳು ಆಗಿನ ಕೇಳ್ರಿ ಆಗಿನ ಗಳಿಗ್ಯಾಗ.
ಅವರ ಮನೆಯಾಗ ಅವರ ಮನೆಯಾಗ ಆ
ಏ ಡಿಲೆವರಿ ಆಗೋ ತನಕ ಮನ್ಯಾಗ ಇರ.
ಇದ್ದಾಗ
ಏನಾಗ್ತದ?
ಚಂದ್ರಗುಪ್ತ ಒಂದ ವಿಚಾರ ತೆಗೆದು ತಪ್ಪ ಮಾಡ್ಲಾಕ ಹೋಗ್ಬೇಕಂದ ಅಡಿವಿ
ತನ್ನ ಮನದಾಗ ಅಡಿಯ ಒಳಗ ಗಿಯಾಗ ಗಾಗಿಯಾಗ
ತಪ್ಪ ಮಾಡ್ಲಾಕ ಹೋಗಿ ಕೂತ ಹನ್ನೆರಡು ವರ್ಷ
ಅಡವಿ ಒಳಗ.
ಆಗ
ಹೌದು.
ಹೌದವ್ವ.
ಹನ್ನೆರಡು ವರ್ಷ ತಪ್ಪ ಮುಗಿಸಿ ಮನೆಗೆ ಬರೋದ.
ಬರದ ಒಳಗ ಆ
ಒಂದ ಹೆಣ್ಣ ಮಗಳ ಜನ್ಮ ತಾಳಿಳ ಇವನ
ಇವನ ಮನಿ ಒಳಗ ಆ
ಮಗಳ ಹನ್ನೊಂದು ವರ್ಷ ಪ್ರಾಯಕ್ಕೆ ಬಂದ ಕೊತ್ತಿಳ ತಮ್ಮ ಕೊತ್ತಿಳ ಮನೆಯಾಗ.
ಗೊತ್ತಿಲ್ಲವಾಗ ಗೊತ್ತಿಲ್ಲವಾಗ ಆ
ಏ ಮುಂಜಾನೆ ಎದ್ದ ಸಣ್ಣ ಮಗಳ ಜಳಕ ಮಾಡ್ಬೇಕು.
ಮಾಡಬೇಕಂತ ಏನ್ ಮಾಡ್ತಾಳು?
ಏ ಜಳಕ ಮಾಡ್ಲಕ್ ಕೂತಿಳ ತಮ್ಮ ಬಚ್ಚ ತನ್ನ ಕುಬಸ ತೆಗೆದ ಇಟ್ಟಿಳಕ್ಕಿ ಗ್ವಾಡಿ.
ಬಚ್ಚಲ ಒಳಗ ನಮ್ಮ ಗ್ವಾಡಿಯ ಮ್ಯಾಗ ಗಿಯಾಗ ಗಾಗಿಯಾಗ
ತಪ ಮುಗಿಸಿ ಚಂದ್ರಗುಪ್ತ ಬಾಗಿಲ ಹೊರಗ
ಬಂದು ನಿಂತ್ರಲ್ಲ ಹೊರಗ.
ಏ ಅಪ್ಪನ ನೆದರ ಬಿತ್ತು ತಮ್ಮ ಕುಬಶೇನ ಮ್ಯಾಗ.
ಕೋಪಸೇನ ಮ್ಯಾಗ ಆ
ಇಂಥ ಯೌವನ ಹುಡುಗಿ ಯಾರ ಅಂದ ನಮ್ಮ
ನನ್ನ ಮನೆ ಒಳಗ ಆ
ಕಾಸ ಮಗಳ ಅನ್ನೋದ ತರ್ಕ ಬರಲಿಲ್ಲ
ಕೇಳೋ ತಂದೆ
ಕಾಸಪ್ಪಗ ಕಾಸಪ್ಪಗ
ಇವ ಕಣದಾಳ ಅಪ್ಪಾಗ.
ಆ
ಏ ಹನ್ನೆರಡು ವರ್ಷ ತಪ ಮಾಡಿದವಂಗ ಹಿಂದಿನ ಮುಂದಿನ
ತಿಳಿಬೇಕಿತ್ತು,
ಹೌದು.
ತಿಳಿಬೇಕಿರ್ಲ
ಏ ಮಗಳ ಅನ್ನೋದ ತರ್ಕ ಬರ್ಲಿಲ್ಲ.
ಕೇಳೋ ತಂದೆಗ
ಅಪ್ಪಗ
ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿ
ಮಾಡಬಾರೋ ತಂದೆಗ
ಅಪ್ಪಗ ಗಿಯಾಗ ಗಾಗಿಯಾಗ
ಗಾಬರಿಯಾಗಿ ಸಣ್ಣ ಮಗಳ ಬಚ್ಚಲ ಒಳಗಿಂದ
ಏನ್ ಮಾಡ್ತಾಳ ಮುಂದ
ಅಪ್ಪನ ಕಾಲಿಗೆ ಬಿದ್ದ ಕೈಯ ಮುಗದ ಹೇಳ್ತಾಳೋ ಹಿಂಗ, ಅಪ್ಪ ಹನ್ನೆರಡು ವರ್ಷ ನೀನು ಮಾತ್ರ
ಅಂತಾಳವಾಗ
ತಪಕ ಹೋದಾಗ
ತಪಕ್ಕ ಹೋದಾಗ ನಿನ್ನ ಮಗಳ ನಾನು ಜನ್ಮ ತಾಳಿನಿ ನಿನ್ನ ಕೇಳೋ ನಿನ್ನ ಮನೆಯಾಗ.
ನಿನ್ನ ಮನೆ ಒಳಗ ನಿನ್ನ ಮನೆ ಒಳಗ ಆ
ಏ ಮಗಳ ಇದ್ರ ನಾಳೆಗೆ ನೋಡಿನಿ ಅಂದ್ರ ಬಿಡುವುದೇ
ನಾನು
ಬಿಡುವುದಿಲ್ಲ.
ಹೌದು.
ಹೌದಲ್ಲ.
ಕಾಮ ದೃಷ್ಟಿದಿಂದ ಬೆನ್ನ ಹತ್ತಿದ ಮಗಳ ಗಾಬರಿಯಾಗಿ ಓಡ್ತಾಳ ತಮ್ಮ
ಹತ್ತಿದ ಹಣದ ಮಗಳೀಗ
ತಮ್ಮ ಅಡವಿಯ ಒಳಗ ಗಿಯಾಗ ಗಾಗಿಯಾಗ
ಅಡವಿಯ ಅಡವಿ ಒಳಗ ಓಡಿ ಹೋಗಿ ಸಿಂಧಿ ಗಿಡ
ಆಗಿ ನಿಂತು
ಹೌದು.
ಅಪ್ಪ ಬೆನ್ನ ಹತ್ತಿ ನೋಡ್ತಾನ ತಮ್ಮ ಸಿಂಧಿ
ಶಿಂದೆಯ ಗಿಡಕ
ದಾಗ ಆ
ಸಿಂಧಿ ಗಿಡ ಆದ್ರೂ ಬಿಡಬಾರ್ದಂದು ತನ್ನ
ಮಗಳೀಗ
ಮನದಾಗ ಆ
ಈಳಿಗಾಗಿ ಹುಟ್ಟಿ ಬರ್ಬೇಕಂದು ಈಳಿಗ್ಯಾರ ಕೇಳ್ರಿ ಈಳಿಗ್ಯಾರ ಮನೆಯಾಗ.
ಇಳಿಯರ ಮನೆಯಾಗ ಇಳಿಯರ ಮನೆಯಾಗ ಆ
ಏ ಈಳಿಗೆ ಅವರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ
ಹೊಂಟಿ ಬಂದ
ಏನ್ ಮಾಡ್ತಾನೆ ಮುಂದ?
ಏ ಸಿಂಧಿ ಗಿಡ ಗೀರಿ ಬಿಟ್ಟ ಒಂದೇ ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ
ಒಂದೇ ಗಳಿಗ್ಯಾಗ ಕಾಸಪ್ಪಾಗ ಗಿಯಾಗ ಗಾಗಿಯಾಗ
ಗಿಡ ಆಗಿ ನಿತ್ರು ಸಹಿತ ಕರುಣೆ ನಿನಗ
ಬರಲಿಲ್ಲ. ಹೌದವ್ವ.
ಈಳಿಗೆಯಾಗಿ ಹುಟ್ಟಿ ನನ್ನ ಹಾಳ ಮಾಡಿ
ಮಾಡಿದೋ
ಅಂದಾಗ ಆ.
ಏಳ ಗಜ ಕಲ್ಲಾಗಿ ಬೀಳ ಅಂದಳು ಪಾತಾಳ ಗಂಗ್ಯಾಗ.
ಪಾತಾಳ ಗಂಗ್ಯಾಗ. ಆ.
ತಮ್ಮ ಸದ್ದ ನೋಡ್ಲಕ್ ಸಿಗ್ತದಪ್ಪ ಶ್ರೀಶೈಲ, ನೋಡೋ ಶ್ರೀಶೈಲದೊಳಗ.
ಶ್ರೀಶೈಲ ಒಳಗ, ಶ್ರೀಶೈಲ ಒಳಗ. ಆ.